ವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಕಾಶ್ ಶಿವಪ್ಪ ಮತಿವಾಡೆ, ನಿವೃತ್ತ ಸಹ ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ನಮ್ಮ ಕೂಡಲ ಸಂಗಮ ದೇವರು. ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಹಿಂದಿನ ವಾರ ಕೇಳುಗರೆ, ನಾವು ಶರೀರವನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಮತ್ತೆ ಪಂಚತತ್ವಗಳು, ಪಂಚಭೂತಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ವಿ. ಈ ನಮ್ಮ ಶರೀರ ಚೆನ್ನಾಗಿರ್ಬೇಕಾದ್ರೆ ಪಂಚ ಜ್ಞಾನೇಂದ್ರಿಯಗಳು ಕೂಡ ಚೆನ್ನಾಗಿರ್ಬೇಕು ಅನ್ನೋದು ಕೂಡ ಮುಖ್ಯ ಆಗತ್ತೆ. ಸೊ ಹಂಗಾಗಿ ಈ ಪಂಚ ಜ್ಞಾನೇಂದ್ರಿಯಗಳು ಮತ್ತು ಅಂತಃಕರಣಗಳ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ ಸ್ವಾಮೀಜಿಯವರು. ಏನಂತ ತಿಳ್ಕೊಂಡ್ಬಿಡೋಣ.
ಈ ಉಪನಿಷತ್ತುಗಳಲ್ಲಿ ಶರೀರವನ್ನು ಒಂದು ರಥಕ್ಕೆ ಹೋಲಿಸ್ತಾರೆ ಮೇಡಮ್.
ಹ್ಮ್
ಈ ಶರೀರಕ್ಕೆ ರಥ, ಶರೀರದ ರಥಕ್ಕೆ ಪಂಚ ಕುದುರೆಗಳು, ಅವೇ ಪಂಚ ಜ್ಞಾನೇಂದ್ರಿಯಗಳು.
ಹೌದು.
ಅಲ್ಲಮ ಪ್ರಭುಗಳು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆಯುವವರು ಐವರು ಮಾನಿಸರು.
ಹ್ಮ್
ಆ ಜ್ಞಾನೇಂದ್ರಿಯಗಳಿಗೆ ಮಾನಿಸರು ಅಂತ ಕರೀತಾರೆ.
ಹ್ಮ್
ಯಾಕೆ ಅಂದ್ರೆ ಇವು ಕುದುರೆಗಳಷ್ಟೇ, ಆದ್ರೆ ಹೊಡೆಯುವ ಸಾರಥಿ ಇದಾನಲ್ಲ, ಅದು ಮನಸ್ಸು, ಅದಕ್ಕೆ ಮಾನಿಸರು ಅಂತ ಕರೀತಾರ.
ಹಾ ಹ್ಮ್ ಹ್ಮ್ ಹ್ಮ್
ಒಬ್ಬರಿಗೊಬ್ಬರು ಸಮನಿಲ್ಲವಯ್ಯ ಅಂದ್ರೆ, ಈಗ ನೀವು ಒಂದು ಗಾಡಿ ನಡೆಸ್ತಿರ್ತಾರೆ, ಎರಡೆತ್ತು ಕಟ್ಟಿರ್ತಾರೆ, ಆ ಎರಡೆತ್ತು ಒಂದೇ ಕಡೆ ಹೋಗ್ಬೇಕು.
ಹ್ಮ್
ಒಂದ್ ಎಡಕ್ ಜಗ್ಬಿಟ್ಟು ಒಂದ್ ಬಲಕ್ ಜಗ್ಗಿದ್ರೆ ಗಾಡಿ ಬಿದ್ದು ಹೋಗುತ್ತೆ, ಸರಿಯಾಗಿ ಹೋಗೋದಿಲ್ಲ.
ಹೌದು, ಉರುಳ್ಕೊಳ್ಳುತ್ತೆ, ಹ್ಮ್
ಆದ್ರೆ ಈ ಶರೀರ ಅನ್ನೋ ರಥಕ್ಕೆ ಐದು ಕುದುರೆಗಳು, ಆ ಕುದುರೆಗಳು ಒಗ್ಗಟ್ಟಿಲ್ವಂತ ಅವಕ್ಕೆ ಒಂದೊಂದು ಒಂದೊಂದು ರೀತಿ ಎಳಿತಿರ್ತಾವೆ.
ಹ್ಮ್
ಕಣ್ಣು ತಾನು ಟಿವಿ ನೋಡ್ಬೇಕು ಅಂತ ಹೇಳುತ್ತೆ, ಕಿವಿ ಹೇಳುತ್ತೆ ಇಲ್ಲ ನಾನು ಸ್ನೇಹಿತನ ಜೊತೆ ಮಾತಾಡ್ಬೇಕು, ಅವನ್ ಮಾತು ಕೇಳ್ಬೇಕು, ಅಲ್ಲಿ ಹೋಗೋಣ.
ಹ್ಮ್
ಆಮೇಲೆ ಮೂಗು ಇನ್ನೊಂದ್ ಕಡೆಗೆ ಹೇಳಿ, ಆಮೇಲೆ ಚರ್ಮ ಇನ್ನೊಂದ್ ಕಡೆ ಎಳೆಯುತ್ತೆ.
ಹ ಹ್ಮ್
ಇವುಗಳನ್ನ ಸಮನ್ವಯ ಮಾಡ್ಕೊಳ್ಳೋದಿದೆಯಲ್ಲ ಅದು. ಅದಕ್ಕೆ ಮೊದಲು ಪಂಚ ಜ್ಞಾನೇಂದ್ರಿಯಗಳನ್ನ ಸರಿಯಾಗಿ ತಿಳ್ಕೊಳ್ಳೋದು. ಆಮೇಲೆ ಯಾವಾಗ್ಲೂ ನಾವು ಏನ್ ಮಾಡ್ಬೇಕಂದ್ರೆ ಧ್ಯಾನ ಧ್ಯಾನ ಅಂತ ಇರ್ತೀವಲ್ಲ, ಪ್ರತಿಯೊಬ್ರು ಧ್ಯಾನ ಮಾಡ್ಬೇಕು.
ಹ್ಮ್
ಧ್ಯಾನ ಮಾಡ್ಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು ಗುಡಿಲೋ ಅಥವಾ ಬೆಟ್ಟದ ಮೇಲೋ ಹೋಗ್ಬಿಟ್ಟು ಬಿಗಿಯಾಗಿ ಒಂದ್ ಅರ್ಧ ಗಂಟೆ ಕೂತ್ಕೊಂಡ್ಬಿಡೋದು, ಅದಷ್ಟೇ ಧ್ಯಾನ ಅಲ್ಲ. ಧ್ಯಾನ ಅಂದ್ರೆ ಗಮನಿಸುವಿಕೆ, ಆ ಅರ್ಥನೂ ಇದೆ ಧ್ಯಾನಕ್ಕೆ.
ಹ್ಮ್
ಹಾಗೆ ಈ ಪಂಚ ಜ್ಞಾನೇಂದ್ರಿಯಗಳನ್ನ ಗಮನಿಸ್ಬೇಕು ನಾವು. ನಮ್ಮ ಮನಸ್ಸು ಯಾವುದ್ರ ಕಡೆಗೆ ಹೆಚ್ಚು ಹೋಗ್ತಾ ಇದೆ, ಅದು ನಮ್ಮನ್ನ ಉದ್ಧಾರ ಮಾಡ್ತಿದೀಯಾ ಅಥವಾ ಹಾಳು ಮಾಡೋದ್ರ ಕಡೆ ಕರ್ಕೊಂಡು ಹೋಗ್ತಿದೀಯಾ ಅನ್ನೋದನ್ನ ಸ್ವಲ್ಪ ನಾವು ವಿವೇಚನೆ ಮಾಡ್ಬಿಟ್ರೆ ಅದು ಒಂಥರ ಧ್ಯಾನನೇ. ಅದಕ್ಕೆ ಮೊದಲು ಪಂಚ ಜ್ಞಾನೇಂದ್ರಿಯಗಳು ಯಾವುದು ಅದನ್ನ ಸರಿಯಾಗಿ ತಿಳ್ಕೋಬೇಕು. ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ, ಇವು ಪಂಚ ಜ್ಞಾನೇಂದ್ರಿಯಗಳು.
ಹ್ಮ್
ಇವಕ್ಕೆ ಒಂದೊಂದಕ್ಕೊಂದೊಂದು ವಿಷಯ ಇದೆ. ಮೂಗಿನ ವಿಷಯ ವಾಸನೆ, ಗಂಧ, ಅದು ಸುಗಂಧ ಇರ್ಬೋದು, ದುರ್ಗಂಧ ಇರ್ಬೋದು, ಮೂಗಿನ ವಿಷಯ ಅದು.
ಹ್ಮ್ ದುರ್ಗಂಧ. ಹ್ಮ್
ನಾಲಿಗೆಯ ವಿಷಯ ರಸ, ರುಚಿ ನೋಡ್ತೀವಲ್ಲ, ಷಡ್ರಸಗಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಕಣ್ಣಿನ ವಿಷಯ ರೂಪ, ಆಮೇಲಿಂದ ಚರ್ಮದ ವಿಷಯ ಸ್ಪರ್ಶ, ಕಿವಿಯ ವಿಷಯ ಶಬ್ದ. ಒಂದೊಂದನ್ನ ಗ್ರಹಿಸೋದಕ್ಕೆ ಒಂದೊಂದಿದೆ.
ಹ್ಮ್
ಹೀಗೆ ಪಂಚ ಜ್ಞಾನೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು ಅಂತ ಕರೀತಾರೆ. ಈ ಪಂಚ ವಿಷಯಗಳಿಗೆ ತನ್ಮಾತ್ರೆಗಳು ಅನ್ನೋ ಶಬ್ದ ಕೂಡ ಇದೆ. ಹೀಗೆ ಇವುಗಳನ್ನ ನಾವು ಅರ್ಥ ಮಾಡ್ಕೊಂಡು ನನ್ನ ಈ ದೌರ್ಬಲ್ಯತೆಗೆ ಯಾವ್ದು ಕಾರಣ ಆಗ್ತಿರ್ಬೋದು. ಈ ಕೆಲವ್ರಿಗೊಂದು ಹುಚ್ಚಿದೆ ಇತ್ತೀಚೆಗೆ, ಆ ಹುಚ್ಚನ್ನ ಬಹಳ ಜನ ಬೆಳೆಸ್ಕೊಂತಿದ್ದಾರೆ, ಒಳ್ಳೇದಲ್ಲ ಅದು. ಏನು ಅಂದ್ರೆ ಮಲ್ಕೊಳ್ಳುವಾಗ ಮೊಬೈಲ್ ಆನ್ ಮಾಡ್ಕೊಂಡ್ಬಿಟ್ಟು ನೋಡ್ತಾ ಮಲ್ಕೊಳ್ಳೋದು, ಅದು ಯಾವಾಗ ನಿದ್ದೆ ಬಂದಿರುತ್ತೋ ಅವ್ರಿಗೆ ಗೊತ್ತಿರಲ್ಲ.
ಹೌದು.
ಅಥವಾ ಕೆಲವ್ರಿಗೆ ನಿದ್ದೆನೆ ಬರಲ್ಲ, ಆ ಮೊಬೈಲ್ ಆಫ್ ಮಾಡೋರ್ಗುನು ನಿದ್ದೆನೆ ಬರಲ್ಲ.
ಹ್ಮ್
ಅಂದ್ರೆ ಈ ಮೊಬೈಲಿನ ರೇಸ್ ಏನಿದಾವಲ್ಲ, ಕಿರಣಗಳು, ಅದು ಮೆದುಳಿನ ಮೇಲೆ ನೇರವಾಗಿ ಪರಿಣಾಮ ಮಾಡ್ತದೆ, ಕಣ್ಣಿನ ಮೂಲಕ ನೇರವಾಗಿ ಪರಿಣಾಮ ಮಾಡ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆವಾಗ ಅವನಿಗೆ ಡಿಪ್ರೆಷನ್ ಜಾಸ್ತಿ ಆಗ್ಬೋದು, ಆಮೇಲೆ ಉದ್ವಿಗ್ನತೆ ಜಾಸ್ತಿ ಆಗ್ಬೋದು, ಸ್ಟ್ರೆಸ್, ಇದೆಲ್ಲ ಆಗ್ಬಾರ್ದು ಅಂತಿದ್ರೆ ಮಲಗುವಾಗ ಯಾವುದೇ ಕಾರಣಕ್ಕೂ ಮೊಬೈಲ್ನ ಬಳಸಬಾರ್ದು.
ಹ್ಮ್
ಆಮೇಲೆ ನೀವೆಲ್ಲರೂ ಗಮನಿಸ್ಕೊಳ್ಳಿ, ಕಣ್ಣು ಹಸಿರನ್ನ ನೋಡಿದಾಗ ಖುಷಿ ಆಗುತ್ತೆ. ಹಸಿರನ್ನ ನೋಡಿದಾಗ ಅಂದ್ರೆ ಕಾಡಿನ ನಡುವೆ ಹೋಗುವಾಗ ಅಥವಾ ಕಾಡಿನ ನಡುವೆ ಕಾಲ ಕಳೆಯುವಾಗ ಒಂದು ಹತ್ತು ಇಪ್ಪತ್ತು ಮರಗಳು ನಿಮ್ಮ ಮನೆಯ ಆವರಣದಲ್ಲೋ ಅಥವಾ ಎಲ್ಲೋ ನಿಮ್ಮ ಆಫೀಸ್ ಆವರಣದಲ್ಲೋ ಇದ್ದಾಗ ಅದ್ರ ಸುಖನೇ ಬೇರೆ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಕಣ್ಣಿಗೆ ಹಸಿರು ಆನಂದ ಕೊಡುತ್ತೆ. ಯಾವುದನ್ನ ಕಣ್ಣು ಬಯಸ್ತಾ ಇದೆ, ಕಣ್ಣಿನ ಹಿತ ಯಾವುದು ಅದನ್ನ ತಿಳ್ಕೋಬೇಕು. ಕಿವಿ ಚೆನ್ನಾಗಿ ಕಾಪಾಡ್ಕೋಬೇಕು. ಯಾವತ್ತಿಗೂ ಕಿವಿ ಒಂದೇ ಸರಿಗೆ ಸಮಸ್ಯೆ ಆಗಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಯಾವಾಗ್ಲೂ ಇಯರ್ಫೋನ್ ಹಾಕೊಂಡೇ ಇರೋದು ಕಿವಿಗೆ, ಇದರಿಂದ ಕಿವಿಗೆ ತೊಂದರೆ ಆಗ್ತದೆ.
ಹಾ
ಕಿವಿಗೆ ಹಿತವಾದ ಶಬ್ದ ಬೇಕು. ತುಂಬಾ ಜೋರ್ ಮೈಕ್ ಇದ್ರೆ, ಸ್ಪೀಕರ್ ಇದ್ರೆ ಕಿವಿಗೆ ಹಿಂಸೆ ಆಗತ್ತೆ, ಅದರಿಂದ ಕಿವಿ ಕಿವುಡು ಕೂಡ ಆಗ್ಬಿಡೋದು.
ಹೌದು.
ಅದಕ್ಕೆ ಹಿತವಾದ ಸಂಗೀತ, ಈ ರೇಡಿಯೋ ಕೇಳ್ಬೇಕಾದ್ರೂ ಅತಿ ಸೌಂಡ್ ಇಟ್ಕೊಳ್ಬಾರ್ದು, ಹಿತವಾಗಿ ಮಿತವಾಗಿ ಸೌಂಡ್ ಇಟ್ಕೊಂಡಾಗ ಆ ಕಿವಿಗೆ ಆನಂದ ಆಗುತ್ತೆ. ಹಾಗೇನೆ ಪ್ರತಿಯೊಂದು ನೀವು ಈ ಕೃತಕ ಬಟ್ಟೆಗಳನ್ನ ಹಾಕೊಳ್ಳಿ, ಚರ್ಮಕ್ಕೆ ಹಿಂಸೆ ಆಗತ್ತೆ.
ಹ್ಮ್
ಅದೇ ನೀವು ಕಾಟನ್ ಬಟ್ಟೆ ಹಾಕೊಳ್ಳಿ, ಹತ್ತಿ ಬಟ್ಟೆ ಹಾಕೊಂಡಾಗ ಆ ಚರ್ಮಕ್ಕೆ ಹಿತ ಆಗತ್ತೆ.
ಹ್ಮ್ ಹೌದು.
ಆದ್ರಿಂದ ಚರ್ಮಕ್ಕೆ ಏನ್ ಬೇಕು, ಕಣ್ಣಿಗೆ ಏನ್ ಬೇಕು, ಕಿವಿಗೆ ಏನ್ ಬೇಕು, ಇದನ್ನ ನಾವು ಅರಿತು ಕೊಡ್ತೀವಲ್ಲ, ಅದು ಪಂಚೇಂದ್ರಿಯಗಳನ್ನ ಪಳಗಿಸ್ಕೊಂಡ ಹಾಗೆ. ಆಮೇಲೆ ಈ ತನುವಿನ ಗುಣ ಏನಪ್ಪಾ ಅಂದ್ರೆ ಸ್ವಾಭಾವಿಕವಾಗಿ ಕೆಳಮುಖವಾಗಿ ಹರಿಯೋ ಹರಿಯೋದು. ಅಂದ್ರೆ ಯಾವುದು ನಮ್ಗೆ ಅಪಾಯಕಾರಿಯೋ, ಯಾವ್ದು ನಮಗೆ ತೊಂದರೆ ಕೊಡುತ್ತೋ ಆ ಕಡೆಗೆ ಎಳಸೋದು ಜಾಸ್ತಿ.
ಹ್ಮ್
ಮನಸ್ಸಾಗ್ಲಿ ತನು ಆಗ್ಲಿ ಎರಡು ಅಷ್ಟೇ, ತನು ಮನ. ಅದನ್ನ ನಾವು ಪ್ರಯತ್ನ ಪೂರ್ವಕವಾಗಿ ತಿದ್ದಬೇಕು. ಅದಕ್ಕೆ ಈ ಉತ್ಸವಗಳು, ಪೂಜೆ, ಧ್ಯಾನ, ಆಮೇಲಿಂದ ಪಾಠಗಳು, ಶಾಲೆ ಕಾಲೇಜುಗಳಿರ್ಬೋದು, ಎಲ್ಲವೂ ಇರೋದೇನಕ್ಕಪ್ಪ ಅಂದ್ರೆ ಮನಸ್ಸನ್ನ ಮೇಲ್ಮುಖವಾಗಿ ಎತ್ತೋದಕ್ಕೋಸ್ಕರ, ಶರೀರಕ್ಕೆ ಒಳ್ಳೆ ಸಂಸ್ಕಾರ ಕೊಡೋಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಶಿಸ್ತು ಶಿಸ್ತು ಡಿಸಿಪ್ಲಿನ್ ಅಂತ ಯಾಕೆ ಹೇಳ್ತಾರೆ?
ಹ್ಮ್
ಸ್ಕೂಲಲ್ಲಿ, ಕಾಲೇಜಲ್ಲಿ, ಕ್ಲಾಸ್ ರೂಮಲ್ಲಿ ಹೀಗೆ ಕುತ್ಕೋಬೇಕು, ಹೇಗ್ ಬೇಕಾದ್ರೂ ಕುತ್ಕೊಂಡ್ರೆ ಅದು ಒಪ್ಪಲ್ಲ ಅಲ್ಲಿ.
ಹ್ಮ್
ಯಾಕೆ ಅಂದ್ರೆ ನಾವು ಆ ಗುರುಗಳಿಗೆ ಹೆದರ್ಕೊಂಡು, ಶಿಕ್ಷಕರಿಗೆ ಹೆದರ್ಕೊಂಡು ಅಥವಾ ಸಮಾಜದ ಜೊತೆಗಿರುವಾಗ ಶಿಸ್ತಾಗಿರ್ಬೇಕು ಅಂದಾಗ ಅದು ಊರ್ಧ್ವಮುಖ ಪ್ರಯಾಣ.
ಹ್ಮ್
ಇಲ್ಲ ಹೇಗ್ ಬೇಕೋ ಹಾಗೆ ಇರ್ತೀನಿ ಅಂದ್ರೆ ಅದು ಅಧೋಮುಖ ಪ್ರಯಾಣ.
ಹ್ಮ್
ಆದ್ರಿಂದ ಶರೀರವನ್ನ ಚೆನ್ನಾಗಿ ಇಟ್ಕೊಳ್ಬೇಕಾದ್ರೆ ನಾವು ಊರ್ಧ್ವಮುಖ ಪ್ರಯಾಣ ಮಾಡ್ಬೇಕು. ಊರ್ಧ್ವಮುಖ ಪ್ರಯಾಣಕ್ಕೆ ಈ ಪ್ರತಿಯೊಂದು ಇಂದ್ರಿಯಕ್ಕೂ ಸಂಸ್ಕಾರ ಕೊಡ್ಬೇಕು. ಪಂಚ ಜ್ಞಾನೇಂದ್ರಿಯಗಳು, ಸೆನ್ಸ್ ಆರ್ಗನ್ಸ್ ಅಂತ ಕರೀತಾರೆ ಇವಕ್ಕೆ.
ಹ್ಮ್
ಅಂದ್ರೆ ಜ್ಞಾನೇಂದ್ರಿಯಗಳು. ಈ ಜ್ಞಾನೇಂದ್ರಿಯಗಳನ್ನ ನಾವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವೋ ಅವಕ್ಕೆ ಒಳ್ಳೆ ಸಂಸ್ಕಾರ ಬಂದು ನಮಗೆ ಯಾವ ಜೀವನದಲ್ಲಿ ಸಂತೋಷವನ್ನು ಕೊಡ್ತಕ್ಕಂಥದ್ದು ಇದೇನೆ.
ಹ್ಮ್
ಯಾಕಂದ್ರೆ ಈಗ ಒಬ್ಬ ವಿಜ್ಞಾನಿಗೂ ಪಂಚೇಂದ್ರಿಯಗಳಿದಾವೆ, ಒಬ್ಬ ತತ್ವಜ್ಞಾನಿಗೂ ಪಂಚೇಂದ್ರಿಯಗಳಿದಾವೆ, ಒಬ್ಬ ಅಪರಾಧಿಗೂ ಪಂಚೇಂದ್ರಿಯಗಳಿದಾವೆ.
ಹೌದು.
ಅಪರಾಧಿ ಪಂಚೇಂದ್ರಿಯಗಳ ಮೂಲಕ ಕೆಟ್ಟದ್ ಮಾಡಿ ಜೈಲಿಗೆ ಸೇರ್ಕೊಂಡ. ಒಬ್ಬ ವಿಜ್ಞಾನಿ ಪಂಚೇಂದ್ರಿಯಗಳನ್ನ ಪಳಗಿಸಿ ಒಳಗಡೆ ಅಂತರ್ಮುಖಗೊಳಿಸಿ ಅವನೊಂದು ಲ್ಯಾಬೊರೇಟರಿನಲ್ಲಿ ಕೂತ್ಕೊಂಡು ನೊಬೆಲ್ ಪ್ರೈಸ್ ತಗೊಂಡ. ಒಬ್ಬ ತತ್ವಜ್ಞಾನಿ ಅಥವಾ ಸಿದ್ಧಪುರುಷ ಪಂಚೇಂದ್ರಿಯಗಳನ್ನ ಪ್ರಸಾದೀಕರಣ ಮಾಡಿ ಅವುಗಳನ್ನ ಲಿಂಗೇಂದ್ರಿಯಗಳು ಅಂತ ಕರೀತಾರೆ ಶರಣರು. ಲಿಂಗಾಂಗ ಸಾಮರಸ್ಯ ಸಾಧಿಸ್ಬಿಟ್ಟ. ಅಂದ್ರೆ ಅವನು ವಿಶ್ವಮಾನವನಾಗ್ಬಿಟ್ಟ. ನೋಡಿ, ಪಂಚೇಂದ್ರಿಯಗಳು ಐದೇ, ಎಲ್ಲರಿಗೂ ಐದೇ ಇರೋದು, ಎಲ್ಲರಿಗೂ ಒಂದೇ ತರ ಇರೋದು. ಆದ್ರೆ ಒಬ್ಬ ಅಪರಾಧಿಯಾದ, ಒಬ್ಬ ವಿಜ್ಞಾನಿಯಾದ, ಒಬ್ಬ ದಾರ್ಶನಿಕನಾದ.
ಹ್ಮ್ ಹ್ಮ್ ಕೇಳಿದ್ರಲ್ಲ ಕೇಳುಗರೆ, ಪಂಚ ಜ್ಞಾನೇಂದ್ರಿಯಗಳನ್ನ ಪಳಗಿಸ್ಕೊಂಡು ನಾವು ಮಾನವತ್ವದಿಂದ ದೈವತ್ವದೆಡೆಗೆ ಹೇಗೆ ಸಾಗಬೇಕು ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ತಿಳಿಸಿದ್ರು. ಆ ಸ್ವಾಮೀಜಿ, ತಮ್ಗೆ ತುಂಬು ಹೃದಯದ ಧನ್ಯವಾದಗಳು. ಆ ಸ್ವಾಮೀಜಿ, ಮತ್ತೆ ಇವತ್ತು ನಾವು ಈ ಸಂಚಿಕೆಯ ಪ್ರಶ್ನೆಯನ್ನ ಹೇಳ್ಬಿಡೋಣ.
ಧನ್ಯವಾದಗಳು ಮೇಡಮ್.
ಆದ್ರೆ ಅದಕ್ಕಿಂತ ಮುಂಚೆ ಇಪ್ಪತ್ತ್ ಮೂರನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರ ಹೆಸರನ್ನ ಮೊದ್ಲು ಕೇಳ್ಬಿಡೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ, ಪಂಚ ಜ್ಞಾನೇಂದ್ರಿಯಗಳಿಗೆ ಪಂಚ ತನ್ಮಾತ್ರೆಗಳನ್ನು ಹೊಂದಿಸಿ ಬರೆಯಿರಿ. ಪ್ರಶ್ನೆ ಇನ್ನೊಮ್ಮೆ, ಪಂಚ ಜ್ಞಾನೇಂದ್ರಿಯಗಳಿಗೆ ಪಂಚ ತನ್ಮಾತ್ರೆಗಳನ್ನು ಹೊಂದಿಸಿ ಬರೆಯಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಕೇಳುಗರೆ, ಇಪ್ಪತ್ಮೂರನೇ ಸಂಚಿಕೆಯ ಪ್ರಶ್ನೆ, ನಾಲ್ಕು ಪುರುಷಾರ್ಥಗಳನ್ನು ಸಾಧಿಸಲು ಶರೀರ ಅಗತ್ಯ ಎಂದು ಹೇಳುವ ಶ್ಲೋಕ ಯಾವುದು? ಆ ಶ್ಲೋಕವನ್ನು ಯಾವ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ? ಉತ್ತರ: ಧರ್ಮಾರ್ಥ ಕಾಮ ಮೋಕ್ಷಾಣಾಂ ಮೂಲಮುಕ್ತಂ ಕಲೆವರಂ ತಚ್ಚ ಸರ್ವಾರ್ಥ ಸಂಸಿದ್ಧೈ ಭವೇದ್ಯತಿ ನಿರಾಮಯಂ. ಈ ಶ್ಲೋಕವನ್ನು ಭಾವಪ್ರಕಾಶ ಗ್ರಂಥದಿಂದ ಆಯ್ದುಕೊಳ್ಳಲಾಗಿದೆ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು: ಪ್ರಥಮ ವಿಜೇತರು ಶ್ರೀಮತಿ ಡಿ ಪಂಕಜ ನಟರಾಜ್, ಶ್ರೀಶೈಲ ಚಿತ್ರಮಂದಿರ ಹತ್ತಿರ, ನ್ಯಾಮತಿ ಅಂಚೆ ಮತ್ತು ತಾಲೂಕು, ಶಿವಮೊಗ್ಗ ಜಿಲ್ಲೆ. ದ್ವಿತೀಯ ವಿಜೇತರು ಶ್ರೀ ಅಪ್ಪಾಜಿ ಬಸಪ್ಪ ಲಿಂಬಿಗಿಡದ್, ನಿವೃತ್ತ ಆರಕ್ಷಕರು, ಪೀರಣವಾಡಿ, ಬೆಳಗಾವಿ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಮೋಹನ್ ಕ ವಿಶ್ವಕರ್ಮ, ರಾಜೀವನಗರ, ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಇಪ್ಪತ್ನಾಲ್ಕನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪ್ರಕಾಶ್ ಶಿವಪ್ಪ ಮತಿವಾಡೆ, ನಿವೃತ್ತ ಸಹ ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸೌಮ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.